ನೋಡಿರಿ, ನೀವು ಕೇಳಿರುವ ಪ್ರಶ್ನೆ ತುಂಬಾ ನೇರ ಮತ್ತು ಪ್ರಾಮಾಣಿಕವಾಗಿದೆ. ಆಧುನಿಕ ಯುಗದಲ್ಲಿ ಅನೇಕರು ಇಂತಹ ವಿಷಯಗಳನ್ನು ಮೂಢನಂಬಿಕೆ ಎಂದು ತಳ್ಳಿಹಾಕುತ್ತಾರೆ. ಆದರೆ ನಮ್ಮ ಪುರಾತನ ಶಾಸ್ತ್ರಗಳು, ವೇದಗಳು, ಉಪನಿಷತ್ತುಗಳು ಇವೆಲ್ಲವೂ ಈ ಸೂಕ್ಷ್ಮ ಶಕ್ತಿಗಳ ಅಸ್ತಿತ್ವದ ಬಗ್ಗೆ ಸ್ಪಷ್ಟವಾಗಿ ಹೇಳಿವೆ. ಹಾಗಾದರೆ ಇವು ನಿಜವಾಗಿಯೂ ಇವೆಯಾ? ಹೌದು, ಖಂಡಿತ ಇವೆ. ಈಗ ಇವು ಬೇರೆ ಬೇರೆನಾ? ಹೌದು ರೀ, ಇವುಗಳಲ್ಲಿ ಬಹಳ ಸ್ಪಷ್ಟವಾದ ವ್ಯತ್ಯಾಸಗಳಿವೆ. ನಾವು ಮನುಷ್ಯರಲ್ಲಿ ಹೇಗೆ ಒಳ್ಳೆಯವರು, ಕೆಟ್ಟವರು, ಬಡವರು, ಶ್ರೀಮಂತರು, ಜ್ಞಾನಿಗಳು, ಅಜ್ಞಾನಿಗಳು ಇರುತ್ತಾರೋ ಹಾಗೆಯೇ ಈ ಸೂಕ್ಷ್ಮ ಶಕ್ತಿಗಳ ಲೋಕದಲ್ಲೂ ವಿವಿಧ ವರ್ಗಗಳಿವೆ. ಇವುಗಳ ಗುಣ, ಇವುಗಳ ಹುಟ್ಟು, ಇವುಗಳ ಶಕ್ತಿ ಮತ್ತು ಇವುಗಳು ಅನುಭವಿಸುವ ದುಃಖದ ಮಟ್ಟ ಇವೆಲ್ಲವನ್ನೂ ಆಧರಿಸಿ ಇವುಗಳನ್ನು ಬೇರೆ ಬೇರೆ ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಭೂತ. ಸಾಮಾನ್ಯವಾಗಿ ಭೂತ ಎಂದರೆ ಅತೃಪ್ತ ಆತ್ಮ. ಯಾರು ಅಕಾಲಿಕ ಮರಣ ಹೊಂದುತ್ತಾರೋ ಅಥವಾ ಯಾರು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳದೆ ದೇಹ ತ್ಯಜಿಸುತ್ತಾರೋ ಅಂಥವರ ಆತ್ಮಗಳು ಈ ಲೋಕದಲ್ಲಿ ಅತೃಪ್ತವಾಗಿ ಅಲೆಯುತ್ತಿರುತ್ತವೆ. ಇವುಗಳಿಗೆ ಒಂದು ನಿರ್ದಿಷ್ಟ ರೂಪವಿರಲ್ಲ. ಸಾಮಾನ್ಯವಾಗಿ ಇವುಗಳನ್ನು ಕೇವಲ ಶಕ್ತಿಯ ರೂಪದಲ್ಲಿ ಅಥವಾ ಒಂದು ನೆರಳಿನಂತೆ ಗ್ರಹಿಸಬಹುದು. ಇವುಗಳಿಗೆ ಮನುಷ್ಯರಿಗೆ ನೇರವಾಗಿ ಹಾನಿ ಮಾಡುವ ಶಕ್ತಿ ಕಡಿಮೆ ಇರುತ್ತೆ, ಆದರೆ ಅಡ್ಡ ಪರಿಣಾಮಗಳಿರಬಹುದು. ಪ್ರೇತ. ಭೂತಗಳಿಗಿಂತ ಸ್ವಲ್ಪ ಹೆಚ್ಚು ಶಕ್ತಿಯುಳ್ಳ ಮತ್ತು ದುಃಖದಿಂದ ಕೂಡಿದ ಆತ್ಮಗಳು ಇವು. ಪ್ರೇತ ಎಂದರೆ ಆಸೆ ಎಂದರ್ಥ. ಪ್ರ ಪ್ಲಸ್ ಇತ. ಮರಣದ ನಂತರವೂ ತಮ್ಮ ಭೌತಿಕ ಆಸೆಗಳನ್ನು ಬಿಡಲಾಗದೆ ಆ ದುರಾಸೆ ಮತ್ತು ದುಃಖದಿಂದ ಬಂಧಿತವಾಗಿರುವ ಆತ್ಮಗಳು ಇವು. ಇವು ಸಾಮಾನ್ಯವಾಗಿ ತಮ್ಮ ಸಂಬಂಧಿಗಳಿಗೆ ಅಥವಾ ತಮ್ಮ ಆಸ್ತಿಪಾಸ್ತಿಗೆ ಅಂಟಿಕೊಂಡಿರುತ್ತವೆ. ಇವು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮನುಷ್ಯರನ್ನು ಪ್ರಭಾವಿಸಬಹುದು ಅಥವಾ ಸಣ್ಣಪುಟ್ಟ ತೊಂದರೆಗಳನ್ನು ಕೊಡಬಹುದು. ಇವುಗಳ ದುಃಖ ನೋಡುತ್ತರೆ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ ರೀ. ರಾಕ್ಷಸ. ಭೂತ ಪ್ರೇತಗಳಿಗಿಂತಲೂ ಹೆಚ್ಚು ಶಕ್ತಿಶಾಲಿ ಮತ್ತು ದುಷ್ಟ ಸ್ವಭಾವದ ಸೂಕ್ಷ್ಮ ಶಕ್ತಿಗಳು ಇವು. ಇವರು ಬದುಕಿದ್ದಾಗ ಮಹಾದುಷ್ಟಕರ್ಮಗಳನ್ನು ಮಾಡಿದವರು ಅಥವಾ ಅತಿ ಹೆಚ್ಚು ಕ್ರೂರ ಸ್ವಭಾವದವರಾಗಿರುತ್ತಾರೆ. ಇವರು ಸತ್ತ ನಂತರವೂ ಇತರರಿಗೆ ನೋವುಂಟು ಮಾಡುವುದರಲ್ಲೇ ಆನಂದವನ್ನು ಪಡೆಯುತ್ತಾರೆ. ಇವುಗಳಿಗೆ ಮನುಷ್ಯರಿಗೆ ನೇರವಾಗಿ ದೈಹಿಕ, ಮಾನಸಿಕ ಹಾನಿ ಮಾಡುವ ಸಾಮರ್ಥ್ಯವಿರುತ್ತದೆ. ಇವರು ಜನರಿಗೆ ಭಾರಿ ಸಮಸ್ಯೆಗಳನ್ನು ತರುತ್ತಾರೆ ರೀ. ಬ್ರಹ್ಮರಾಕ್ಷಸ. ಇದು ರಾಕ್ಷಸರಿಗಿಂತಲೂ ಉನ್ನತ ಶ್ರೇಣಿಯ ಅತ್ಯಂತ ಶಕ್ತಿಶಾಲಿ ಮತ್ತು ಭಯಾನಕ ಶಕ್ತಿ. ಬ್ರಹ್ಮರಾಕ್ಷಸ ಎಂದರೆ ಜೀವಿತಾವಧಿಯಲ್ಲಿ ಅಪಾರ ಜ್ಞಾನವನ್ನು ಹೊಂದಿದ್ದು, ಆದರೆ ದುಷ್ಟ ಸ್ವಭಾವದಿಂದಲೋ ಅಥವಾ ಯಾವುದೋ ಕಾರಣದಿಂದಲೋ ಶಾಪಕ್ಕೆ ಒಳಗಾಗಿ ಸತ್ತ ನಂತರವೂ ಭಯಂಕರ ಶಕ್ತಿಯೊಂದಿಗೆ ಅಲೆಯುವ ಆತ್ಮ. ಇವರು ಹೆಚ್ಚಾಗಿ ಸ್ಮಶಾನಗಳಲ್ಲಿ, ನಿರ್ಜನ ಪ್ರದೇಶಗಳಲ್ಲಿ ಅಥವಾ ದೇವಾಲಯಗಳಂತಹ ಪವಿತ್ರ ಸ್ಥಳಗಳಲ್ಲಿಯೂ ನೆಲೆಸಿರುತ್ತಾರೆ. ಇವರಿಗೆ ಮನುಷ್ಯನ ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸುವ, ಭಯಂಕರ ದೈಹಿಕ ಮತ್ತು ಮಾನಸಿಕ ಹಾನಿ ಮಾಡುವ ಸಾಮರ್ಥ್ಯವಿದೆ. ಇವರು ಮಹಾಶಕ್ತಿಶಾಲಿಗಳು. ನೋಡಿ, ಆಯಾಸಕ್ಕೆ ಒಳಗಾದ ಬಂಧುಗಳೇ, ಇವುಗಳ ವಾಸಸ್ಥಾನವು ಇವುಗಳ ಸ್ವಭಾವ ಮತ್ತು ಕರ್ಮವನ್ನು ಅವಲಂಬಿಸಿರುತ್ತದೆ. ಭೂತಗಳು ಮತ್ತು ಪ್ರೇತಗಳು ಇವುಗಳು ಹೆಚ್ಚಾಗಿ ತಮ್ಮದೇ ಆದ ತೀವ್ರವಾದ ಆಸೆಗಳು, ಅತೃಪ್ತಿಗಳು ಅಥವಾ ದುರ್ಮರಣಕ್ಕೆ ಒಳಗಾದ ಸ್ಥಳಗಳಿಗೆ ಅಂಟಿಕೊಂಡಿರುತ್ತವೆ. ಹಳೆಯ ಮನೆಗಳು, ಸ್ಮಶಾನಗಳು, ನಿರ್ಜನ ಪ್ರದೇಶಗಳು, ನದಿ ತೀರಗಳು, ಬಾವಿಗಳು ಅಥವಾ ಮನುಷ್ಯನ ನಕಾರಾತ್ಮಕ ಶಕ್ತಿ ಹೆಚ್ಚಿರುವ ಸ್ಥಳಗಳಲ್ಲಿ ಇವಿರಬಹುದು.
ಅಯ್ಯೋ, ಕೆಲವೊಮ್ಮೆ ಇವುಗಳು ನಿರ್ದಿಷ್ಟ ವ್ಯಕ್ತಿಗಳಿಗೆ ಅಥವಾ ಕುಟುಂಬಗಳಿಗೆ ತಮ್ಮ ಕರ್ಮಬಂಧದಿಂದಾಗಿ ಅಂಟಿಕೊಳ್ಳುವುದುಂಟು. ರಾಕ್ಷಸರು ಮತ್ತು ಬ್ರಹ್ಮರಾಕ್ಷಸರು ಇವರು ಹೆಚ್ಚು ಶಕ್ತಿಶಾಲಿಗಳಾದ ಕಾರಣ ಇವರು ಕೇವಲ ಭೌತಿಕ ಸ್ಥಳಗಳಿಗೆ ಅಂಟಿಕೊಳ್ಳುವುದಿಲ್ಲ. ಇವರು ನಮ್ಮ ಭೌತಿಕ ಲೋಕಕ್ಕಿಂತಲೂ ಭಿನ್ನವಾದ ಸೂಕ್ಷ್ಮ ಲೋಕಗಳಲ್ಲಿ ವಾಸ ಮಾಡಬಹುದು. ಆದರೆ ಇವರು ತಮ್ಮ ದುಷ್ಟ ಕಾರ್ಯಗಳನ್ನು ಮುಂದುವರಿಸಲು ಅಥವಾ ಶಾಪದಿಂದ ಮುಕ್ತರಾಗಲು ನಿರ್ದಿಷ್ಟ ಸ್ಥಳಗಳಿಗೆ ಬರುವುದುಂಟು. ಉದಾಹರಣೆಗೆ, ಬ್ರಹ್ಮರಾಕ್ಷಸರು ಹೆಚ್ಚಾಗಿ ಪವಿತ್ರ ಸ್ಥಳಗಳಲ್ಲಿ ಅಥವಾ ನಿರ್ಜನ ಗುಡ್ಡಗಳಲ್ಲಿ ವಾಸಿಸಿರುತ್ತಾರೆ. ಆಯಸ್ಸು, ಲೈಫ್ ಸ್ಪ್ಯಾನ್. ಇವುಗಳ ಆಯಸ್ಸು ನಮ್ಮ ಮನುಷ್ಯರ ಆಯಸ್ಸಿನಂತೆ ನಿರ್ದಿಷ್ಟವಾಗಿಲ್ಲ. ಇವುಗಳ ಜೀವನವು ಇವುಗಳ ಕರ್ಮದ ತೀವ್ರತೆ, ಇವುಗಳ ಆಸೆಗಳ ಬಂಧನ ಮತ್ತು ಇವುಗಳಿಗೆ ಮುಕ್ತಿ ಸಿಗುವ ಸಮಯದ ಮೇಲೆ ಅವಲಂಬಿಸಿರುತ್ತದೆ. ಅಯ್ಯೋ, ಇದು ನಿಜಕ್ಕೂ ವಿಚಿತ್ರ ಅಲ್ವೇ? ಕೆಲವು ಆತ್ಮಗಳು ಕೆಲವೇ ದಿನಗಳಲ್ಲಿ ಮುಕ್ತಿ ಪಡೆಯಬಹುದು, ಇನ್ನು ಕೆಲವು ದಶಕಗಳ ಕಾಲ ಅಥವಾ ನೂರಾರು ವರ್ಷಗಳ ಕಾಲವೂ ಅತೃಪ್ತವಾಗಿ ಅಲೆಯುತ್ತಿರುತ್ತವೆ. ರಾಕ್ಷಸರು ಮತ್ತು ಬ್ರಹ್ಮರಾಕ್ಷಸರು ಇವರು ದೀರ್ಘಕಾಲ ಅಸ್ತಿತ್ವದಲ್ಲಿ ಇರುತ್ತಾರೆ. ಇವುಗಳು ಇನ್ನೊಂದು ಜನ್ಮವನ್ನು ಪಡೆಯುವವರೆಗೂ ಅಥವಾ ವಿಶೇಷ ಪೂಜೆ ಪುನಸ್ಕಾರಗಳಿಂದ ಮುಕ್ತಿ ಸಿಗುವವರೆಗೂ ಇವುಗಳ ಅಸ್ತಿತ್ವ ಮುಂದುವರಿಯಬಹುದು. ಹಾ, ನೀವು ನಿಜಕ್ಕೂ ಒಳ್ಳೆಯ ಪ್ರಶ್ನೆ ಕೇಳಿದಿರಿ. ಇವುಗಳ ಅಸ್ತಿತ್ವದ ಬಗ್ಗೆ ಕುತೂಹಲ ಇದ್ದವರಿಗೆ ಇದು ಸಹಜ. ಆಕಾರ ಮತ್ತು ಬಣ್ಣ, ಫಾರ್ಮ್ ಆ್ಯಂಡ್ ಕಲರ್. ಇವುಗಳು ಭೌತಿಕ ಶರೀರವನ್ನು ಹೊಂದಿರುವುದಿಲ್ಲ ರೀ. ಹಾಗಾಗಿ ನಮ್ಮ ಮನುಷ್ಯರಂತೆ ಇವುಗಳಿಗೆ ಒಂದು ನಿರ್ದಿಷ್ಟ ದೈಹಿಕ ಆಕಾರ ಇರಲ್ಲ. ಇವುಗಳು ಪ್ರಮುಖವಾಗಿ ಶಕ್ತಿ ರೂಪಗಳು. ಆದರೆ ಇವುಗಳು ತಮ್ಮ ಶಕ್ತಿಯನ್ನು ವಿವಿಧ ರೀತಿಯಲ್ಲಿ ಪ್ರಕಟಿಸಬಹುದು. ಕೆಲವೊಮ್ಮೆ ಇವುಗಳು ಕೇವಲ ಒಂದು ನೆರಳಿನಂತೆ, ಒಂದು ಕ್ಷಣ ಕಾಣಿಸಿಕೊಂಡು ಮಾಯವಾಗುವ ಬೆಳಕಿನಂತೆ ಅಥವಾ ಅಸ್ಪಷ್ಟವಾದ ಆಕಾರಗಳಂತೆ ಗೋಚರಿಸಬಹುದು. ಕೆಲವು ಜನರು ಇವುಗಳನ್ನು ಬೂದು ಬಣ್ಣ, ಕಪ್ಪು ಬಣ್ಣ ಅಥವಾ ಪಾರದರ್ಶಕ ರೂಪಗಳಲ್ಲಿ ನೋಡಿದ ಅನುಭವವನ್ನು ಹೇಳಿಕೊಂಡಿದ್ದಾರೆ. ಈ ಬಣ್ಣವು ಅವುಗಳ ಶಕ್ತಿಯ ಮಟ್ಟವನ್ನು, ಅವುಗಳ ದುಃಖ ಅಥವಾ ಕೋಪದ ತೀವ್ರತೆಯನ್ನು ಸೂಚಿಸಬಹುದು. ಅಂದರೆ ಹೆಚ್ಚಿನ ನಕಾರಾತ್ಮಕ ಶಕ್ತಿ ಇದ್ದರೆ ಕಪ್ಪು ಬಣ್ಣ, ಸ್ವಲ್ಪ ಶಾಂತವಾಗಿದ್ದರೆ ಬೂದು ಬಣ್ಣ. ಮನುಷ್ಯರು ನೋಡಬಹುದಾ? ಯಾರು ನೋಡಬಹುದು? ಸಾಮಾನ್ಯ ಮನುಷ್ಯರಿಗೆ ಇವುಗಳನ್ನು ನೇರವಾಗಿ ನೋಡುವ ಶಕ್ತಿ ಇರಲ್ಲ. ನಮ್ಮ ಕಣ್ಣುಗಳು ಕೇವಲ ಭೌತಿಕ ವಸ್ತುವನ್ನು ನೋಡಲು ಸೀಮಿತವಾಗಿವೆ. ಆದರೆ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅಥವಾ ಕೆಲವು ವಿಶೇಷ ವ್ಯಕ್ತಿಗಳು ಇವುಗಳನ್ನು ನೋಡಬಹುದು. ಆಧ್ಯಾತ್ಮಿಕವಾಗಿ ಮುಂದುವರಿದವರು, ಯೋಗಿಗಳು, ಸಾಧುಸಂತರು, ಇವರು ತಮ್ಮ ಆಧ್ಯಾತ್ಮಿಕ ಅಭ್ಯಾಸಗಳಿಂದ ತಮ್ಮ ಸೂಕ್ಷ್ಮ ಶರೀರವನ್ನು ಜಾಗೃತಗೊಳಿಸಿರುತ್ತಾರೆ. ಅಂಥವರು ಈ ಸೂಕ್ಷ್ಮ ಶಕ್ತಿಗಳನ್ನು ಗ್ರಹಿಸಬಹುದು, ನೋಡಬಹುದು. ಮಕ್ಕಳು, ಚಿಕ್ಕ ಮಕ್ಕಳು ಕೆಲವೊಮ್ಮೆ ಈ ಶಕ್ತಿಗಳನ್ನು ನೋಡಬಹುದು. ಅವರ ಮನಸ್ಸು ಶುದ್ಧವಾಗಿದ್ದು ಲೋಕದ ಮಾಯೆಗೆ ಅಂಟಿಕೊಂಡಿರುವುದರಿಂದ ಅವರ ಗ್ರಹಿಕೆ ಹೆಚ್ಚು ಸೂಕ್ಷ್ಮವಾಗಿರುತ್ತದೆ. ಅಯ್ಯೋ, ಒಂದು ಸಣ್ಣ ನಗು. ಪ್ರಾಣಿಗಳು, ನಾಯಿಗಳು, ಬೆಕ್ಕುಗಳಂತಹ ಕೆಲವು ಪ್ರಾಣಿಗಳು ಈ ಶಕ್ತಿಗಳನ್ನು ನೋಡಬಹುದು ಅಥವಾ ಗ್ರಹಿಸಬಹುದು. ಅವು ಇದ್ದಕ್ಕಿದ್ದಂತೆ ಭಯಪಡುವುದು, ನಿರ್ದಿಷ್ಟ ದಿಕ್ಕಿನಲ್ಲಿ ಬೊಗಲುವುದು ಅಥವಾ ನೋಡುವುದು ಇಂತಹ ಸಂದರ್ಭಗಳಲ್ಲಿರಬಹುದು. ಭಾವನಾತ್ಮಕವಾಗಿ ದುರ್ಬಲರಾದವರು, ಮಾನಸಿಕವಾಗಿ ಅಥವಾ ಭಾವನಾತ್ಮಕವಾಗಿ ದುರ್ಬಲರಾದವರು ಅಥವಾ ಆಘಾತಕ್ಕೆ ಒಳಗಾದವರು ಇವುಗಳ ಶಕ್ತಿಯ ಪ್ರಭಾವಕ್ಕೆ ಹೆಚ್ಚು ಒಳಗಾಗಬಹುದು ಮತ್ತು ಇವುಗಳನ್ನು ಕಂಡ ಅನುಭವವನ್ನು ಹೇಳಿಕೊಳ್ಳಬಹುದು. ವಿಶೇಷ ಶಕ್ತಿಯುಳ್ಳವರು, ಜ್ಯೋತಿಷಿಗಳು, ತಂತ್ರಜ್ಞರಿಗಳು ಮತ್ತು ವಿಶೇಷ ಜ್ಞಾನ ಹೊಂದಿದವರು ಇವುಗಳ ಅಸ್ತಿತ್ವವನ್ನು ಗ್ರಹಿಸಬಹುದು ಮತ್ತು ಪ್ರಭಾವಿಸಬಹುದು.
ಈ ಪ್ರಶ್ನೆ ಬಹಳ ಮುಖ್ಯ ರೀ. ಅನೇಕರ ಮನಸ್ಸಿನಲ್ಲಿ ಈ ಗೊಂದಲಗಳಿರುತ್ತವೆ. ಹೌದು ರೀ, ಇವುಗಳು ಮಾತನಾಡಬಲ್ಲವು. ಆದರೆ ನಮ್ಮ ಮನುಷ್ಯರಂತೆ ಭೌತಿಕ ಶಬ್ದಗಳನ್ನು ಉಪಯೋಗಿಸಿ ನಮ್ಮೊಂದಿಗೆ ನೇರವಾಗಿ ಮಾತನಾಡುವ ಶಕ್ತಿ ಯಾವಾಗಲೂ ಇರಲ್ಲ. ಇವುಗಳು ಹೆಚ್ಚಾಗಿ ಟೆಲಿಪತಿ, ಕನಸುಗಳ ಮೂಲಕ ಅಥವಾ ನಮ್ಮ ಆಲೋಚನೆಗಳ ಮೇಲೆ ಪ್ರಭಾವ ಬೀರುವ ಮೂಲಕ ಸಂವಹನ ನಡೆಸುತ್ತವೆ. ಕೆಲವೊಮ್ಮೆ ವಿಚಿತ್ರ ಶಬ್ದಗಳು, ಕೂಗುಗಳು ಅಥವಾ ಅಸ್ಪಷ್ಟ ಧ್ವನಿಗಳ ಮೂಲಕ ತಮ್ಮ ಉಪಸ್ಥಿತಿಯನ್ನು ತಿಳಿಸುತ್ತವೆ. ಬಹಳ ವಿರಳವಾಗಿ ಯಾರನ್ನಾದರೂ ಆವೇಶಿಸಿಕೊಂಡು ಅವರ ಮೂಲಕ ಮಾತನಾಡಬಹುದು. ಅಯ್ಯೋ, ಅದು ನಿಜಕ್ಕೂ ಭಯಾನಕ ಅನುಭವ. ನೋಡಿರಿ, ಇವುಗಳು ಸಹಾಯವನ್ನು ಮಾಡಬಹುದು, ಹಾನಿಯನ್ನೂ ಮಾಡಬಹುದು. ಇದು ಆ ಆತ್ಮದ ಸ್ವಭಾವ, ಕರ್ಮ ಮತ್ತು ಮನುಷ್ಯನೊಂದಿಗಿನ ಅದರ ಸಂಬಂಧದ ಮೇಲೆ ಅವಲಂಬಿಸಿರುತ್ತದೆ. ಸಹಾಯ ಮಾಡುವ ಸಂದರ್ಭ. ಕೆಲವೊಮ್ಮೆ ಪೂರ್ವಜರ ಆತ್ಮಗಳು ತಮ್ಮ ಮಕ್ಕಳಿಗೆ ಅಥವಾ ಕುಟುಂಬದವರಿಗೆ ಕಷ್ಟದ ಸಮಯದಲ್ಲಿ ನೆರವಾಗಬಹುದು, ಮಾರ್ಗದರ್ಶನ ನೀಡಬಹುದು. ಅಥವಾ ಮನುಷ್ಯನೊಂದಿಗೆ ಯಾವುದೇ ರೀತಿಯ ಕರ್ಮಬಂಧವಿದ್ದಲ್ಲಿ ಆ ಬಂಧವನ್ನು ತೀರಿಸಿಕೊಳ್ಳಲು ಸಹಾಯ ಮಾಡಬಹುದು. ಹಾನಿ ಮಾಡುವ ಸಂದರ್ಭ. ಆದರೆ ಹೆಚ್ಚಾಗಿ ಭೂತ ಪ್ರೇತಗಳು ಹಾನಿಯನ್ನೇ ಮಾಡುತ್ತವೆ. ಇವು ತಮ್ಮ ದುಃಖ, ಕೋಪ, ಅಸಮಾಧಾನ ಅಥವಾ ಅಸೂಯೆಯಿಂದಾಗಿ ಮನುಷ್ಯರಿಗೆ ತೊಂದರೆ ಕೊಡುತ್ತವೆ. ಇವು ಮನುಷ್ಯರ ನಕಾರಾತ್ಮಕ ಭಾವನೆಗಳಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತವೆ. ಇವು ಮನೆಗಳಲ್ಲಿ ವಸ್ತುಗಳನ್ನು ಕೆಡಿಸುವುದು, ವಿಚಿತ್ರ ಘಟನೆಗಳನ್ನು ಸೃಷ್ಟಿಸುವುದು, ಮನುಷ್ಯರ ಆರೋಗ್ಯ ಹಾಳು ಮಾಡುವುದು ಅಥವಾ ಮಾನಸಿಕ ನೆಮ್ಮದಿಯನ್ನು ಕಡದುವುದು, ಹೀಗೆ ಹಲವು ರೀತಿಯಲ್ಲಿ ಹಾನಿ ಮಾಡಬಹುದು. ರಾಕ್ಷಸರು ಮತ್ತು ಬ್ರಹ್ಮರಾಕ್ಷಸರು. ಇವರು ಮನುಷ್ಯರಿಗೆ ದೊಡ್ಡ ಹಾನಿ ಉಂಟು ಮಾಡುತ್ತಾರೆ. ಇದು ಬಹಳ ಸಂಕೀರ್ಣವಾದ ವಿಷಯ ರೀ. ಇವುಗಳ ಸಂಬಂಧವು ಕರ್ಮಬಂಧಗಳಿಂದ, ಅತೃಪ್ತ ಆಸೆಗಳಿಂದ ಅಥವಾ ಹಿಂಸಾಂತ ಮರಣದಿಂದಾಗಿ ಉಂಟಾಗುತ್ತದೆ. ಅತೃಪ್ತ ಸಂಬಂಧಗಳು. ಸಾಮಾನ್ಯವಾಗಿ ಇವು ಮರಣದ ನಂತರವೂ ತಮ್ಮ ಪ್ರೀತಿಪಾತ್ರಗಳಿಗೆ ಅಥವಾ ಆಸ್ತಿಪಾಸ್ತಿಗಳಿಗೆ ಅಂಟಿಕೊಂಡಿರುವ ಆತ್ಮಗಳಾಗಿರುತ್ತವೆ. ಇವರು ತಮ್ಮ ಅಪೂರ್ಣ ಆಸೆಗಳನ್ನು ಪೂರೈಸಿಕೊಳ್ಳಲು, ಸೇಡು ತೀರಿಸಿಕೊಳ್ಳಲು ಅಥವಾ ತಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸಲು ಮನುಷ್ಯರೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳುತ್ತವೆ. ಕರ್ಮಬಂಧ. ಕೆಲವೊಮ್ಮೆ ಹಿಂದಿನ ಜನ್ಮದ ಕರ್ಮಗಳ ಕಾರಣದಿಂದಲೂ ಇವುಗಳು ನಿರ್ದಿಷ್ಟ ವ್ಯಕ್ತಿಗಳಿಗೆ ಅಂಟಿಕೊಳ್ಳುವುದುಂಟು. ಸಂಬಂಧ ಬೆಳೆಸದೇ ಇರುವುದು ಉತ್ತಮ. ಆಯಾಸಕ್ಕೆ ಒಳಗಾದ ಬಂಧುಗಳೇ, ಉತ್ತಮ ಮಾರ್ಗವೆಂದರೆ ಇಂತಹ ಶಕ್ತಿಗಳೊಂದಿಗೆ ಯಾವುದೇ ರೀತಿಯ ಸಂಬಂಧವನ್ನು ಬೆಳೆಸದೇ ಇರುವುದು. ನಮ್ಮ ಧನಾತ್ಮಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳು ಇವುಗಳಿಂದ ನಮ್ಮನ್ನು ರಕ್ಷಿಸುತ್ತವೆ. ನೋಡಿರಿ, ಈ ಎಲ್ಲ ವಿಷಯಗಳನ್ನು ತಿಳಿದುಕೊಂಡ ನಂತರ ನಿಮ್ಮ ಮನಸ್ಸಿನಲ್ಲಿ ಒಂದು ಸ್ಪಷ್ಟ ಚಿತ್ರಣ ಮೂಡಿರಬಹುದು ಎಂದು ಭಾವಿಸುತ್ತೇನೆ. ನಮ್ಮ ಶಾಸ್ತ್ರಗಳು ಕೇವಲ ಭಯಪಡಿಸಲು ಇಂತಹ ವಿಷಯಗಳನ್ನು ಹೇಳಿಲ್ಲ. ಬದಲಾಗಿ ಜೀವನದ ಸೂಕ್ಷ್ಮ ಆಯಾಮಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಇಂತಹ ಜ್ಞಾನವನ್ನು ನೀಡುತ್ತವೆ. ಅಯ್ಯೋ, ಒಂದು ಸಣ್ಣ ನಗು. ಜ್ಞಾನದಿಂದ ಭಯವನ್ನು ದೂರ ಮಾಡಬಹುದು. ನಿಮ್ಮ ಅಮೂಲ್ಯ ಸಮಯಕ್ಕಾಗಿ ಮತ್ತು ಈ ಪ್ರಶ್ನೆಗಳನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಬಾಳು ಸದಾ ಬೆಳಕಿನಿಂದ ತುಂಬಿರಲಿ. ಜಯ.